ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಒಂದು ಫುಲ್ ಊಟ ತೊಗೊಂಬಂದೆ ನಾನು ನಿಮ್ಮೊಂದಿಗೆ. ನಮ್ಮ ಮನೆ ಹತ್ರ ಒಬ್ಬಳು ಪ್ರೆಗ್ನೆಂಟ್ ಇದ್ದಾಳು, ಅವಳಿಗೆ ಯಾರಿಗೆ ಆದ್ರೆ ಬೈಕಿ ಊಟ ಅಂತ ಕಾಸು ನಾವು ಉತ್ತರ ಕರ್ನಾಟಕದ ಮಂದಿ ಭಾಳ ಅಂದ್ರೆ ಕುಬ್ಸ ಆಗೋಕ್ಕಿಂತ ಮೊದಲು ಬೈಕಿ ಊಟ ಅಂತ ಕೊಡ್ತೀವಿ. ಅವಳು ಭಾಳ ದಿನದ ಮೇಲೆ ಪ್ರೆಗ್ನೆಂಟ್ ಅದ ನಾನು ಅವಳಿಗೆ ಒಂದು ಸ್ವಲ್ಪ ನನ್ನ ಕಡೆಯಿಂದ ಒಂದು ಸ್ವಲ್ಪ ಏನಾದರೂ ಮಾಡಿ ಕೊಡ್ಬೇಕಂತೇಳಿ ಈ ರೀತಿ ಊಟ ಎಲ್ಲ ಅಡುಗೆ ಮಾಡಿ ಕೊಟ್ಟಿದ್ದೆ ನಾನು. ಕಾಳು ಪಲ್ಯ ಮತ್ತು ಹೀರಿಕಾಯಿ ಎಣ್ಗಾಯಿ ಮತ್ತು ಹಿಟ್ಟಿನ ಚಕ್ಕುಲಿ, ಮೊಸರನ್ನ, ಪುಳಿಯೋಗರೆ ಮತ್ತು ನಾ ಹಸಿರು ವಟಾಣಿ ಕಾಳು ರಾತ್ರಿ ದಿವಸ ನೆನೆ ಹಾಕಿ ಒಂದು 4ರಿಂದ 5 ಸೀಟಿ ಕುದಿಸಿಟ್ಕೊಂಡಿದ್ದೆ ನಾನು ಅವನ್ನ. ಆಮೇಲೆ ಬದ್ನಿಕಾಯಿ ಎಣ್ಗಾಯಿ ನಾರ್ಮಲ್ ಅಂತ ಕಾಸ ಹೀರಿಕಾಯಿ ಎಣ್ಗಾಯಿಗೆನ ಸೇಮ್ ಪೇಸ್ಟನ್ನು ಬದ್ನಿಕಾಯಿಗೆ ಏನು ಮಾಡ್ತಾವಲ್ಲ ಅದನ್ನ ಹೀರಿಕಾಯಿ ಎಣ್ಗಾಯಿಗೆ ಈ ರೀತಿ ಉಳ್ಳಾಗಡ್ಡಿ ಎಲ್ಲ ಕರಿದ ಕಾಸ ಒಂದು ಸ್ವಲ್ಪ ಹಸಿ ಕೊಬ್ಬರಿ ಐತೆ ನಾನು ಅದನ್ನು ಎಣ್ಣೆ ಒಳಗೆ ರುಬ್ಬಿ ಫ್ರೈ ಮಾಡಿ ಇಟ್ಕೊಂಡು ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡು ನಾನು. ಏನು ನಾವು ಬದ್ನಿಕಾಯಿಗೆ ಎಣ್ಗಾಯಿಗೆ ಏನು ಹಾಕ್ತಿಲ್ಲ ಅದೇ ಸೇಮ್ ಪ್ರೊಸೀಜರ್ ಹೀರಿಕಾಯಿ ಎಣ್ಗಾಯಿ ಮಾಡಲಿ, ತೊಂಡೆಕಾಯಿ ಎಣ್ಗಾಯಿ ಮಾಡಲಿ, ಏನೇ ಮಾಡ್ರು ಅದ ಪೇಸ್ಟ ಮಾಡ್ತೀವಿ. ಹಸಿ ಖಾರ ಕೆಂಪು ಖಾರದಾದ್ರೆ ಅಷ್ಟರೊಳಗೆ ಅದ್ಲಿ ಬದ್ಲಿ ಮಾಡ್ಕೋತೀವಿ. ಅಂದ್ರೆ ಕೆಂಪು ಖಾರ ಬೇಕಾದ್ರೆ ಕೆಂಪು ಖಾರ ಹಾಕೋತೀವಿ, ಇಲ್ಲ ಅಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿರ್ತೇವೆ. ಈ ರೀತಿ ಹೀರಿಕಾಯಿ ಎಣ್ಗಾಯಿ ಭಾಳ ಟೇಸ್ಟಾಗಿತ್ತು ಚಟ್ಟ ಮತ್ತು ಚಲೋನು ಕುದ್ದು. ಇವನ್ನೆಲ್ಲ ಈ ರೀತಿ ತುಂಬಿಟ್ಕೊಂಡು ಹೀರಿಕಾಯಿ ಎಣ್ಗಾಯಿ ಪಲ್ಯ ಮಾಡ್ಕೊಂಡು ಆಮೇಲೆ ಹಸಿರು ಬಟಾಣಿ ಕಾಳು ಕುದಿಸೇ ಇಟ್ಕೊಂಡಿದ್ನಿ. ಅದ ಕಡಾಯಿ ಒಳಗನ ಸ್ವಲ್ಪ ಎಣ್ಣೆ ಕಾಸು ಕಾಸ ಕರಿಬೇವು, ಸಾಸ್ವೆ, ಜೀರಿಗೆ, ಉಳ್ಳಾಗಡ್ಡಿ ಮತ್ತು ನಾನು ಹಿಂಗೆ ಇಲ್ದ ಯಾವತ್ತೂ ಅಡುಗೆ ಮಾಡೋಲ್ಲ. ಎಲ್ಲರೂ ಕೇಳ್ತಾರೆ ನನಗೆ, ಹಿಂಗೆ ಪ್ರತಿದಿನ ಹಾಕ್ತಿಲ್ಲ ನೀನು ಪ್ರತಿಯೊಂದು ಅಡುಗೆಗೆ ಅಂತೇಳಿ. ಹಿಂಗು ತೆಂಗು ಇದ್ರೆ ಮಂಗನೂ ಅಡುಗೆ ಮಾಡ್ತಿದ್ದಂತೆ ಕಾಸ ಮೊದಲಿನ ಕಾಲ ಮಂದಿ ಹೇಳ್ತಿದ್ರು. ನಾನು ಒಂದು ಸ್ವಲ್ಪ ಹಿಂಗಿಲ್ದ ಯಾವಾಗೂ ಅಡುಗೆ ಮಾಡೋಂಗಿಲ್ಲ. ಕಾಳು ಪಲ್ಯಕ್ಕೆ ಹಸಿ ಖಾರ ಹಾಕಿ ಕಾಸ ಒಂದು ಸ್ವಲ್ಪ ಹುಂಚಿ ಹುಳಿ ಹಾಕಿ ಅಂದ್ರೆ ಹುಳಿ ಹುಳಿ ಟೇಸ್ಟ್ ಬರ್ತೈತೆ ಅಂತೇಳಿ ಈ ರೀತಿ ಕಾಳು ಪಲ್ಯ ಮಾಡಿಟ್ಕೊಂಡು ಆಮೇಲೆ ಒಂದು ಸ್ವಲ್ಪ ಹಿಟ್ಟಿನ ಚಕ್ಲಿ, ಜುನ್ಕುದ ವಡೆ ಅಂತೀವಿ, ಹಿಟ್ಟಿನ ಚಕ್ಲಿನೂ ಅಂತೀವಿ. ಅದಕ್ಕೊಂದು ಸ್ವಲ್ಪ ಬೋಗಣಿಗೆ ಎಣ್ಣೆ, ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಬೇಕು. ಹಿಟ್ಟಿನ ಚಕ್ಲಿಗೆ ನಾವು ಯಾವಾಗಿದ್ರೂ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ತೇವೆ. ಮತ್ತು ಒಂದು ಸ್ವಲ್ಪ ಹಿಂಗೊಂದು ಒಂದು ಚಿಟಿಕೆ ಅಷ್ಟು ಹಾಕ್ತೇವೆ ನಾನು. ಹಿಂಗೆ ಭಾಳ ಏನು ಹಾಕಿರಂಗಿಲ್ಲ, ಆದರೂ ಒಂದು ಸ್ವಲ್ಪ ಹಿಂಗಿನ ಒಗ್ಗರಣೆ ಹಾಕ್ರೆ ಅದನ್ನು ಟೇಸ್ಟ ಬೇರೆ. ಆದಮೇಲೆ ಒಂದು ಸ್ವಲ್ಪ ಈ ಹಸಿ ಖಾರದ್ದು ಏನು ಐಟಮ್ಸ್ಗಳು ಮಾಡ್ತೇವಲ್ಲ ನಾವು ಅದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಿ ಹಾಕ್ತಾನು. ಜುನ್ಕದ ವಡೆಗೆ ಆಮೇಲೆ ಜುನ್ಕ ಚಕ್ಲಿಗೆ ಒಂದು ಸ್ವಲ್ಪ ಖಾರ, ಹುಳಿ, ಬೆಲ್ಲ ಒಂದು ಸ್ವಲ್ಪ ಹೆಚ್ಚಾದ್ರೂ ಚಲೋ. 2ರಿಂದ 3 ಚಮಚ ನಾನು ಹಸಿ ಖಾರದ ಪೇಸ್ಟ್ ಹಾಕ್ಕೊಂಡು ಹುಳಿ ಹಾಕಿರ್ತೇವೆ ನಾನು. ಸ್ವಲ್ಪ ಬೆಲ್ಲ ಹಾಕಿ ಕಾಸ ಕಡಲೆ ಹಿಟ್ಟಿನ ಚಕ್ಲಿ ಮಾಡಿದ್ನಿ ನಾನು. ಈ ರೀತಿ ಹಿಟ್ಟು ಹಾಕಿ ಕಾಸ ಚಂದಗ ತಿರಿವೆ ಒಂದು ಸ್ವಲ್ಪ ಸಣ್ಣ ಉರಿ ಒಳಗೆ ಮೇಲ್ಗಡೆ ಒಂದು 4ರಿಂದ 5 ಚಮಚ ಎಣ್ಣೆ ಹಾಕಿ ಕಾಸ ಒಂದು ಪ್ಲೇಟ್ ಮುಚ್ಚಿಟ್ಬೇಕು. ಅದೊಂದು 5-10 ನಿಮಿಷ ಬೆಂದಿಂದ ಲಟ್ಟಣಿಗೆಗೆ ಒಂದು ಸ್ವಲ್ಪ ನೆಲಕ್ಕೆ ಅಂದ್ರೆ ನಾವು ಗ್ಯಾಸ್ ಕಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಗ್ಯಾಸ್ ಕಟ್ಟಿ ಮೇಲೆ ಬಡಿದಾರು ಪ್ಲೇಟ್ಗೆ ಮತ್ತು ಮಣಿ ಇರ್ತೈತಲ್ಲ ಅದ್ರ ಮೇಲೂ ಮಾಡ್ಬೋದು. ನಾನಲ್ಲಿ ಗ್ಯಾಸ್ ಕಟ್ಟಿ ಪ್ರತಿ ಸಲನೂ ಹಿಂಗೆ ಮಾಡಿರ್ತೇನೆ. ಒಂದು ಸ್ವಲ್ಪ ಕೆಳಗಡೆನೂ ಕೊಬ್ಬರಿ, ಬಿಳಿ ಎಳ್ಳು, ಕೊತ್ತಂಬರಿ ಹಾಕಿ ಮ್ಯಾಲೇನೂ ಹಾಕಿ ಈ ರೀತಿ ನೋಡ್ರಿ ಹಿಟ್ಟಿನ ಚಕ್ಲಿ ಇದನ್ನ ಒಂದು ಸ್ವಲ್ಪ ಬಡ್ದು ಕಾಸ ನಾನು ಅದಕ್ಕೆ ಚೌಕ ಆಕಾರ ಮತ್ತು ಟ್ರಯಾಂಗಲ್ ಬೇಕಂದ್ರೆ ಯಾವ ಆಕಾರ ಬೇಕು ಆ ಆಕಾರ ಕಟ್ ಮಾಡಿ ಇಟ್ಕೋಬೇಕು. ಅನ್ನನೂ ಮೊದಲು ಮಾಡಿ ಒಂದು ಸ್ವಲ್ಪ ಆರು ತೆಗ್ದೀನಿ. ಅದಕ್ಕೆ ಬೆಳ್ಳುಳ್ಳಿ, ಕೊತ್ತಂಬರಿ, ಅಲ್ಲ ಎಲ್ಲ ಜಜ್ಜಿ ಹಾಕೀನಿ. ಒಂದು ಸ್ವಲ್ಪ ನಾ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಐತೆ ನಾನು ಅದನ್ನೊಂದು ಚೂರು ಹಾಕಿ, ಮೊಸರು ಹಾಕಿ, ಒಂದು ದಿವಸ ವಾಟೆ ಒಂದು ಅರ್ಧ ವಾಟೆ ಹಾಲು ಹಾಕಿ ಕಾಸ ಈ ರೀತಿ ಅನ್ನ ಕಲಸಿ ಇದಕ್ಕೊಂದು ಸಣ್ಣದ ಒಗ್ಗರಣೆ ಮಾಡೀನಿ ನಾನು. ಏನಿಲ್ಲ, ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದು ಹಸಿಮೆಣ್ಸಿನ್ಕಾಯಿ, ಇದನ್ನು ಒಂದು ಒಗ್ಗರಣೆ ಹಾಕಿದ್ರೆ ಅದು ಒಂಥರ ಟೇಸ್ಟ್ ಬೇರೆನೇ ಇರ್ತೈತಿ. ಈ ರೀತಿ ಎಲ್ಲ ಥರ ಅಡುಗೆ ಆಗಿತ್ತು. ಕಾಳು ಪಲ್ಯ, ಹೀರೆಕಾಯಿ ಎಣ್ಗಾಯಿ, ಒಂದು ಸ್ವಲ್ಪ ಮೊಸರನ್ನ ಇದನ್ನು ಪುಳಿಯೋಗರೆ ಪೌಡ್ರ್ ಇತ್ತು, ಅದನ್ನು ಕಲಸಿದ್ನಿ. ಆಮೇಲೆ ಒಂದು ಸ್ವಲ್ಪ ಕೋಸಂಬರಿ ಮಾಡಿದ್ನಿ. ಹೆಸರು ಬೇಳೆ, ಸೌತೆಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಹಾಕಿ ಕಾಸ ಒಂದು ಕೋಸಂಬರಿ ಮಾಡೀನಿ. ಮೊಸರನ್ನ, ಈ ರೀತಿ ಎಲ್ಲ ಥರ ಅಡುಗೆ ಮಾಡಿ ಕಾಸ ನಾನು ಅವಳಿಗೆ ಒಂದು ಪ್ಲೇಟ್ ಒಳಗೆ ಹಚ್ಕೊಟ್ಟು, ನಾವು ಉತ್ತರ ಕರ್ನಾಟಕದ ಮಂದಿ ಯಾರಿಗೆ ಪ್ರೆಗ್ನೆಂಟ್ ಅದಾರ ಅಂದ ಕೂಡಲೇ ಅವ್ರಿಗೆ ಬೈಕಿ ಊಟ ಅಂತ ಕಾಸ ನಮ್ಮ ಮನ್ಯಾಗ ಎಷ್ಟು ಆಗ್ತೈತೆ ಲಾಸ್ಟ್ ಒಂದು ಸ್ವಲ್ಪ ಅವ್ರಿಗೂ ಟೇಸ್ಟ್ ಚೇಂಜ್ ಆಗಿರಲಿ ಅಂತ ಕಾಸ ಕೊಟ್ಟೆ ಕೊಟ್ಟಿರ್ತೇವೆ. ಇವತ್ತಿಂದ ನಂದು ಮೆನು ಊಟದ್ದು ಅಡುಗೆದು ಎಲ್ಲ ಈ ರೀತಿಯಾಗಿತ್ತು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.